ರಾಮ ಮಂದಿರ ವಿಚಾರವಾಗಿ ಪದೇ ಪದೇ ಕಾಂಗ್ರೆಸ್ ಆರೋಪ ಮಾಡ್ತಾರೆ, ರಾಮ ಮಂದಿರ ವಿಚಾರವಾಗಿ ಬಿಜೆಪಿ ರಾಜಕೀಯ ಮಾಡ್ತಾರೆ, ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ.
ನೋಡಿ, ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ತಾ ಇರೋದು 22ನೇ ತಾರೀಕು. ಇಡೀ ವಿಶ್ವದ ಜನರ ಗಮನ ಸೆಳೆದಿದೆ. ದೇಶ ವಿದೇಶಗಳಿಂದ ಜನರು ಅದನ್ನು ನೋಡೋಕ್ಕೆ ಬರ್ತಾ ಇದ್ದಾರೆ. ಕಾಂಗ್ರೆಸ್ನವ್ರಿಗೇನೋ ಒಂದು ರೀತಿಯ ಅಸಮಾಧಾನ, ಅತೃಪ್ತಿ ಇದೆ. ಯಾಕೆಂದರೆ ಇದು ಸಂಪೂರ್ಣ BJPಗೆ ಭಾಳ ಅನುಕೂಲ ಆಗೋ ವಾತಾವರಣ ಆಗುತ್ತೆ ಅನ್ನುವಂಥ ಭಯ ಅವರು ಕಾಡ್ತಾ ಇದೆ. ಇದರಲ್ಲಿ ರಾಜಕೀಯ ಏನಿಲ್ಲ, ಎಲ್ಲ ಪಕ್ಷದವರು ಬಂದು ಭಾಗವಹಿಸಬೇಕು ಅನ್ನೋದು ಪ್ರಧಾನಿ ನರೇಂದ್ರ ಮೋದಿಯವರ ಅಪೇಕ್ಷೆ. ತಮಗೆ ಗೊತ್ತಿದೆ, ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇವತ್ತಿನಿಂದ ರಾಮ ಜನ್ಮಭೂಮಿ 22ನೇ ತಾರೀಕಿನವರೆಗೂ ಸಹ ಉಪವಾಸ ಇದ್ದು ಒಂದು ರೀತಿ ತಮ್ಮದೇ ಆದಂಥ ಒಂದು ಕೆಲಸವನ್ನು ಮಾಡೋಕ್ಕೆ ಪ್ರಧಾನಿಯವರು ಸಿದ್ಧರಾಗ್ತಿರೋ ಸಂದರ್ಭದಲ್ಲಿ ಈಗಲಾದರೂ ಕಾಂಗ್ರೆಸ್ನವ್ರಿಗೆ ಸದ್ಬುದ್ಧಿ ಬಂದು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಲಿ. ಇಲ್ಲದಿದ್ದರೆ ಜನ ಅವರ ಒಂದು ಈ ರೀತಿಯ ನಡವಳಿಕೆಯನ್ನು ಸಹಿಸೋದಿಲ್ಲ, ಅದು ತಿರ್ಗಾ ಮುರುಗ ಆಗುತ್ತೆ ಮತ್ತು ಅವ್ರಿಗೆ ತೊಂದರೆ ಆಗುತ್ತೆ. ಇದರಿಂದ ಈಗಲಾದರೂ ತಾವು ಇದರ ಬಗ್ಗೆ ಚಿಂತೆ ಮಾಡದೇ ನಾವು ಆಮೇಲೆ ಹೋಗ್ತೀವಿ ಅಂತ ಹೇಳಿದ್ದಾರೆ, ಹೇಳಿದ್ದಾರೆ.
ನಿನ್ನೆ ಸಿದ್ದರಾಮಯ್ಯ
ಆದರೆ ಈ ಸಂದರ್ಭದಲ್ಲಿ ಹೋಗಿ ಬಂದರೆ ಒಳ್ಳೆಯದು, ಅನುಕೂಲ ಆಗುತ್ತೆ. ಆದರೆ ಅವ್ರಿಗೆ ಬಿಟ್ಟಂಥದ್ದು.
ಸರ್, ನಿನ್ನೆ ಫ್ರೀಡಂ ಪಾರ್ಕ್ ವಿಚಾರವಾಗಿ ಒಂದು ಸ್ವಲ್ಪ ಚರ್ಚೆ ಸರ್. ನಿನ್ನೆ ಫ್ರೀಡಂ ಪಾರ್ಕ್ ವಿಚಾರವಾಗಿ ಮುಖ್ಯಮಂತ್ರಿಗಳು ಫ್ರೀಡಂ ಪಾರ್ಕ್ ಸರ್, ಶಿವಮೊಗ್ಗದ ಫ್ರೀಡಂ ಪಾರ್ಕ್ ವಿಚಾರವಾಗಿ ಸ್ವಲ್ಪ ಚರ್ಚೆ ಆಯ್ತು ಸರ್.
ಹೆಸರಿಡೋ ವಿಚಾರ ಸರ್,
ಮುಖ್ಯಮಂತ್ರಿ ಹೇಳಿ ನನ್ನ ಅವಧಿಯಲ್ಲಿ ಆಗಿದ್ದು ಫ್ರೀಡಂ ಪಾರ್ಕ್ ಇದು, ನಾನೇ ಮಾಡಿದ್ದು ಅಂತ.
ಸರ್, ಅಲ್ಲಮ ಪ್ರಭು ಹೆಸರಿಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡೆ.
ಅಲ್ಲ, ನಾನೇನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗೋಲ್ಲ. ಒಟ್ಟಿನಲ್ಲಿ ಒಳ್ಳೆ ಕೆಲಸ ಯಾರು ಮಾಡಿದ್ರು ಒಳ್ಳೆಯದು, ಎಲ್ಲರೂ ಸೇರಿ ಮಾಡೋಣ. ಧನ್ಯವಾದ.
ಸರ್, ನಿನ್ನೆ ಪೇಜಾವರ ಶ್ರೀಗಳು ಆತಂಕ ವ್ಯಕ್ತಪಡಿಸಿದ್ದಾರೆ ಸರ್. ಈ ಹಿಂದೂಗಳು ಏನು ಬಹುಸಂಖ್ಯಾತರಾಗಿರುವವರೆಗೂ ಮಾತ್ರ ರಾಮ ಮಂದಿರ ಇರುತ್ತೆ ಅನ್ನೋವಂಥದ್ದು.
ಇಲ್ಲ, ಆ ಥರ ಅವರೇನು ಹೇಳಿಲ್ಲ, ತಪ್ಪು ಕಲ್ಪನೆ ಬೇಡ. ಎಲ್ಲರೂ ಒಂದಾಗಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಈ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ಮುಸ್ಲಿಂ ಅವರು ಸಹ ಪಾದಯಾತ್ರೆ ಮೂಲಕ ಅಲ್ಲಿ ಹೋಗ್ತಾ ಇದ್ದಾರೆ. ಈ ರೀತಿ ಎಲ್ಲ ವರ್ಗದ ಜನ ಸಹ ಇದಕ್ಕೆ ಸಹಕಾರ ಬೆಂಬಲ ಕೊಡ್ತಾ ಇದ್ದಾರೆ. ರಾಮ ಎಲ್ರಿಗೂ ಬೇಕಾಗಿರುವಂಥದ್ದು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ರಿಗೂ ಸಹ. ಆದ್ದರಿಂದ ಈ ರೀತಿ ಭೇದ ಭಾವನೆಯನ್ನು ಮಾಡುವಂಥದ್ದು ಯಾರಾದರೂ ಅಲ್ಲಲ್ಲಿ ಹೇಳಿಕೆಯನ್ನು ಕೊಟ್ಟರೆ ಅದಕ್ಕೇನು ಬೆಲೆ ಇರೋದಿಲ್ಲ. ಈಗಲಾದರೂ ತಾವು ಇದರ ಬಗ್ಗೆ ಚಿಂತೆ ಮಾಡದೇ ನಾವು ಆಮೇಲೆ ಹೋಗ್ತೀವಿ ಅಂತ ಹೇಳಿದ್ದಾರೆ, ಹೇಳಿದ್ದಾರೆ.
ನಿನ್ನೆ ಸಿದ್ದರಾಮಯ್ಯ
ಆದರೆ ಈ ಸಂದರ್ಭದಲ್ಲಿ ಹೋಗಿ ಬಂದರೆ ಒಳ್ಳೆಯದು, ಅನುಕೂಲ ಆಗುತ್ತೆ. ಆದರೆ ಅವ್ರಿಗೆ ಬಿಟ್ಟಂಥದ್ದು.
ಸರ್, ನಿನ್ನೆ ಫ್ರೀಡಂ ಪಾರ್ಕ್ ವಿಚಾರವಾಗಿ ಒಂದು ಸ್ವಲ್ಪ ಚರ್ಚೆ ಸರ್. ನಿನ್ನೆ ಫ್ರೀಡಂ ಪಾರ್ಕ್ ವಿಚಾರವಾಗಿ ಮುಖ್ಯಮಂತ್ರಿಗಳು ಫ್ರೀಡಂ ಪಾರ್ಕ್ ಸರ್, ಶಿವಮೊಗ್ಗದ ಫ್ರೀಡಂ ಪಾರ್ಕ್ ವಿಚಾರವಾಗಿ ಸ್ವಲ್ಪ ಚರ್ಚೆ ಆಯ್ತು ಸರ್.
ಹೆಸರಿಡೋ ವಿಚಾರ ಸರ್,
ಮುಖ್ಯಮಂತ್ರಿ ಹೇಳಿ ನನ್ನ ಅವಧಿಯಲ್ಲಿ ಆಗಿದ್ದು ಫ್ರೀಡಂ ಪಾರ್ಕ್ ಇದು, ನಾನೇ ಮಾಡಿದ್ದು ಅಂತ.
ಯಾರು
ಸರ್, ಅಲ್ಲಮ ಪ್ರಭು ಹೆಸರಿಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡೆ.
ಅಲ್ಲ, ನಾನೇನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗೋಲ್ಲ. ಒಟ್ಟಿನಲ್ಲಿ ಒಳ್ಳೆ ಕೆಲಸ ಯಾರು ಮಾಡಿದ್ರು ಒಳ್ಳೆಯದು, ಎಲ್ಲರೂ ಸೇರಿ ಮಾಡೋಣ. ಧನ್ಯವಾದ.
ಸರ್, ನಿನ್ನೆ ಪೇಜಾವರ ಶ್ರೀಗಳು ಆತಂಕ ವ್ಯಕ್ತಪಡಿಸಿದ್ದಾರೆ ಸರ್. ಈ ಹಿಂದೂಗಳು ಏನು ಬಹುಸಂಖ್ಯಾತರಾಗಿರುವವರೆಗೂ ಮಾತ್ರ ರಾಮ ಮಂದಿರ ಇರುತ್ತೆ ಅನ್ನೋವಂಥದ್ದು.
ಇಲ್ಲ, ಆ ಥರ ಅವರೇನು ಹೇಳಿಲ್ಲ, ತಪ್ಪು ಕಲ್ಪನೆ ಬೇಡ.
ಎಲ್ಲರೂ ಒಂದಾಗಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ಮುಸ್ಲಿಂ ಅವರು ಸಹ ಪಾದಯಾತ್ರೆ ಮೂಲಕ ಅಲ್ಲಿ ಹೋಗ್ತಾ ಇದ್ದಾರೆ. ಈ ರೀತಿ ಎಲ್ಲ ವರ್ಗದ ಜನ ಸಹ ಇದಕ್ಕೆ ಸಹಕಾರ ಬೆಂಬಲ ಕೊಡ್ತಾ ಇದ್ದಾರೆ. ರಾಮ ಎಲ್ರಿಗೂ ಬೇಕಾಗಿರುವಂಥದ್ದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ರಿಗೂ ಸಹ. ಅದನ್ನು ಈ ರೀತಿ ಭೇದ ಭಾವನೆಯನ್ನು ಮಾಡುವಂಥದ್ದು ಯಾರಾದರೂ ಅಲ್ಲಲ್ಲಿ ಹೇಳಿಕೆಯನ್ನು ಕೊಟ್ಟರೆ.